ಇದೇ ನೀರು Arkavathi ನದಿಗೆ ಜಾಯಿನ್ ಆಗುತ್ತೆ. ಲೊಕೇಶನ್ ಮಾತ್ರ ಸಖತ್ತಾಗಿದೆ, ಅರೆ ನೀರು ಮಾತ್ರ ಗಲೀಜು. ಆಲ್ಮೋಸ್ಟ್ ಕತ್ಲೆ ಆಯಿತು, ಕಾಣಿಸುತ್ತಾ ನಾನು ಹೋದ್ರೆ?
ಕಾಲ್ದಾರಿ ಕಾಣಿಸ್ತದೆ, ಅದರಲ್ಲೇ ಹೋಗ್ತಾ ಇದೀನಿ. ಮೀಟ್ರ್ ಆಫ್ ಆಗ್ತಾ ಇದೆ.
ಈ ಕಡೆಯಿಂದ ಬರ್ತಿರೋದು Vrishabhavathi ನದಿ, ಇದು ಮಂಚನ ಬೆಲೆಯಿಂದ ಬರ್ತಿರೋ Arkavathi ನದಿ. ಇವೆರಡು ಸೇರಿ
ಏನಾದ್ರು ಹಾವು ಗೀವು ಇತ್ತು ಅಂದ್ರೂ ಗೊತ್ತಾಗಲ್ಲ.
ಈಗ ನಮ್ಮ ಲೆಫ್ಟಲ್ಲಿ ಕಾಂಪೌಂಡ್ ಪಕ್ಕ ಹರಿತಾ ಇರೋದೇ Vrishabhavathi ನದಿ. ನೋಡಿ ಯಾವ ಥರ ಹರಿತಾ ಇದೆ Vrishabhavathi ನದಿ ಅಂತ. ಇದೇನಾದ್ರು ಕ್ಲೀನಾಗಿದ್ದಿದ್ರೆ ನಮ್ಮ Bengaluru ಇಗೆ 80% ಕುಡಿಯೋ ನೀರಿಗೆ ಯಾವುದೇ ಸಮಸ್ಯೆ ಆಗ್ತಿರ್ಲಿಲ್ಲ. ಮತ್ತು ಇದು ಹೋಗೋ ಬಿಡದಿಗೂ ಕೂಡ ನೀರಿನ ವ್ಯವಸ್ಥೆಗೆ ಚೆನ್ನಾಗಿರ್ತಿತ್ತು. ಆದರೆ ನೋಡ್ಬೋದು ಇವಾಗ ಇದ್ರ ಪರಿಸ್ಥಿತಿ. ನಾನು ಹೇಳ್ದಂಗೆ ಅಲ್ಲಿ ಎರಡು ಪಾತ್ನು ಸೇರಾದ್ಮೇಲೆ ಜ್ಞಾನ ಭಾರತಿ ಮೆಟ್ರೋ ಸ್ಟೇಷನಿಂದ ಮುಂದೆ ಬಂದರೆ ಇದು ಸಿಗುತ್ತೆ. ಅದಾದ್ಮೇಲೆ ಮುಂದೆ ಇದು ಬಿಡದಿ ಕಡೆಗೆ ಹೋಗ್ತಾ ಇದೆ. ಇದೊಂಥರ ಚೆನ್ನಾಗಿದ್ದ ಹರಿತಿದ್ದ ನದಿ ಮೋರಿಯಾದ ಕತೆ. ನಾವು ಹೋಗ್ಬೇಕಾಗಿರೋ ಜಾಗ ಇಲ್ಲಿಂದ ಕರೆಕ್ಟಾಗಿ 25 ಕಿಲೋಮೀಟರ್ ದೂರದಲ್ಲಿದೆ. ಒಂದು 5:45 ಅಷ್ಟರಲ್ಲಿ ಹೋಗ್ತೀವಿ. ಅಂದರೆ ಒಂದು ನದಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಹೋಗಬೇಕು ಅಂತ ಇಷ್ಟ, ನೋಡಬೇಕು ಅಂತ ಇಷ್ಟ. ಕಾವೇರಿ ನದಿ ಹೇಗೆ ತಲಕಾವೇರಿಲಿ ಹುಟ್ಟುತ್ತೆ, ಹಾಗೆ ನಮ್ಮ Vrishabhavathi ನದಿ ಕೂಡ Bengaluru ಲ್ಲೇ ಹುಟ್ಟುತ್ತೆ. ಅದೆಲ್ಲೋಗಿ ತಲುಪುತ್ತೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಇಲ್ಲಿಂದ ಸೀದಾ ನಾನು ಬಿಡದಿಗೆ ಹೋಗ್ತೀನಿ. ಅಲ್ಲಿ ಈ Vrishabhavathi ನದಿ ಕಟ್ಟಿರೋ ಚಿಕ್ಕ ಡ್ಯಾಮ್ನ ನೋಡ್ತೀನಿ. ಅದಾದಮೇಲೆ ಈ Vrishabhavathi ನದಿ ಮತ್ತು Arkavathi ನದಿ ಸೇರೋ ಜಾಗಕ್ಕೂ ಕೂಡ ಹೋಗ್ತೀನಿ. ಅಲ್ಲಿಗೆ ನನ್ನ ಜರ್ನಿ ಮುಗಿಯುತ್ತೆ. ಮಳೆಗಾಲದಲ್ಲಿ ಈ Vrishabhavathi ನದಿ ಫುಲ್ ಈ ಕಾಂಪೌಂಡ್ ಎತ್ತರಕ್ಕೂ ಹರಿಯುತ್ತೆ. ಕೆಲವೊಂದು ಸಲ ರೋಡ್ನು ದಾಟ್ಕೊಂಡು ಬಂದಿದೆ. ಇದು ಹೊಸ್ದಾಗಿ ಕಟ್ಟಿರೋ ಕಾಂಪೌಂಡ್ ಇದು. ಇಲ್ಲಿ ಹತ್ರನೂ ನಿಲ್ಸೋಕ್ಕಾಗಲ್ಲ, ಅಷ್ಟು ವಾಸನೆ ಬರುತ್ತೆ ನದಿಯಿಂದ. ಅಷ್ಟು ಹಾಳು ಮಾಡಿಟ್ಟಿದ್ದಾರೆ. ಫ್ಯಾಕ್ಟ್ರಿಯಿಂದ ಬರೋ ಕೆಮಿಕಲ್ಸು ಮತ್ತು ಬಾತ್ರೂಮ್ದು ಎಲ್ಲ ಮೋರಿಗಳ ಕಲೆಕ್ಷನ್ಗಳು ಕೂಡ ಇದೇ ನದಿಗೆ ಬಿಟ್ಬಿಟ್ಟಿದ್ದಾರೆ. ಇದು Vrishabhavathi ನದಿಯ ಒಂದು ಕ್ಲೀನಿಂಗ್ ಪ್ಲ್ಯಾಂಟು. ಇಲ್ಲಿಂದ ಸ್ವಲ್ಪ ಪ್ರಮಾಣದಲ್ಲಿ ಕ್ಲೀನ್ ಆಗಿಬಿಟ್ಟು ಎಲ್ಲೋಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಒಂದು ಲೆವೆಲ್ ಕ್ಲೀನ್ ಮಾಡ್ತಾರೆ. ಅದನ್ನ ಮತ್ತೆ ಕುಡಿಯೋದಕ್ಕೆ ಬಳಸ್ತಾರ ಯಾವುದಕ್ಕೆ ಬಳಸ್ತಾರ ಗೊತ್ತಿಲ್ಲ. ಈಗ ನಾನಿರೋದು Bengaluru ಟು ಮೈಸೂರು ಹೈವೇಲಿ. ಈಗ ನೋಡ್ಬೋದು ಆಲ್ಮೋಸ್ಟ್ ಕೆಂಗೇರಿ ಹತ್ರ ಬಂದಿದ್ದೀನಿ. ಈ ಕೆಂಗೇರಿ ಆದಮೇಲೆ ಕೆಲವು ಹಳ್ಳಿಗಳು ಸಿಗ್ತವೆ. ಆ ಹಳ್ಳಿಗಳ ಮುಖಾಂತರ ಇದು ಹರ್ಕೊಂಡು ಹೋಗುತ್ತೆ.
ಇಲ್ಲೇ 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 450 ಹಾಕೋಣ.
450.
ಹ್ಞೂ
ಅಣ್ಣ 50 ರೂಪಾಯಿ ಇಲ್ಲ. ಇಲ್ಲ ಮೆಜೆಸ್ಟಿಕ್ ಅದ.
ತಗೊಳ್ಳೋಣ, ದುಡ್ಡು ಬೇಡವಾ?
ಏಯ್
ಇವಾಗ ನಾನಿಲ್ಲಿ ಬಿಡದಿಗೆ ಎಂಟ್ರ್ ಆಗಲ್ಲ, ಇಲ್ಲೇ ಲೆಫ್ಟ್ ತಗೋತೀನಿ. ಗೂಗಲ್ ಮ್ಯಾಪ್ ಪ್ರಕಾರ ಇಲ್ಲಿ ಲೆಫ್ಟ್ ತಗೋಬೇಕು. ಇಲ್ಲಿಂದ ಕರೆಕ್ಟಾಗಿ 5 ಕಿಲೋಮೀಟ್ರ್ ತೋರಿಸ್ತಾ ಇದೆ. ಇಂಟ್ರೆಸ್ಟಿಂಗ್ ಪಾರ್ಟ್ ಏನಂದರೆ, ನನಗೆ ಮುಂಚೆ ಏನು ಅನ್ಕೊಂಡಿದ್ದೆ ಅಂದರೆ, ಈ ಮೋರಿ ಎಲ್ಲೋ ಯಾವುದೋ ಒಂದು ಕೆರೆಗೆ ಹೋಗಿ ಸೇರುತ್ತೆ ಅಷ್ಟೇ, ಮುಂದೆ ಎಲ್ಲೂ ಹೋಗಲ್ಲ ಅಂದ್ಕೊಂಡಿದ್ದೆ. ಆದರೆ ಇದು ಅಲ್ಲಿಂದ ಮತ್ತೆ ಇನ್ನೊಂದು ನದಿಗೆ ಹೋಗಿ ಸೇರುತ್ತೆ. ಈ ರೋಡಲ್ಲಿ ಹೋಗ್ಬೇಕು. ಇಲ್ಲಿಂದನೇ ಕಾಣಿಸ್ತದೆ ನೋಡಿ Vrishabhavathi ನದಿ ಬಂದು ಸೇರೋ ಜಾಗ. ಅಲ್ಲ, ಇಲ್ಲಿವರೆಗೂ ಸ್ಮೆಲ್ ಹೊಡಿತೈತೆ. ಈ ಜನ ಹೆಂಗಿರ್ತಾರೆ ಇಲ್ಲಿ? ಯಾವ ದಾರಿ ಇಲ್ಲ ಅನ್ಸುತ್ತೆ, ಆ ಕಡೆನೇ ಹೋದ್ರೆ ಒಳ್ಳೇದು. ಅಲ್ಲಿ ಯಾವ್ದೋ ರೂಟ್ ತೋರಿಸ್ತೇವೆ, ಆ ರೂಟಲ್ಲಿ ಹೋದ್ರೆ ಅಷ್ಟೇ ದಬಾಕೋಬೇಕಾಗುತ್ತೆ. ಅದು ತೋಟದ ಮಧ್ಯದಲ್ಲಿ ತೋರಿಸ್ತಿದೆ ಅದು. ಇದೇ ಆ ಪಾಯಿಂಟ್, Vrishabhavathi ನದಿ ಬಂದು ಸೇರೋ ಪಾಯಿಂಟ್. ಫೈನಲಿ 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 ನೋಡಿ, ಕೆಂಗೇರಿ ಮೋರಿ ಅಥವಾ Vrishabhavathi ನದಿ ಬಂದು ಸೇರೋ ಡ್ಯಾಮ್ ಇದೆ. ಇಲ್ಲಿ ಕಾಣಿಸ್ತಿರೋದು ಟೊಯೋಟಾ ಶೋರೂಮು. ಟೊಯೋಟಾ ಶೋರೂಮ್ ಹಿಂದೆನೇ ಇದೆ ಈ ಕೆರೆ. ನೋಡೋಣ ಎಷ್ಟು ದೂರ ಹೋಗುತ್ತೆ ಅಷ್ಟು ದೂರ ಹೋಗೋಣ. ಎಲ್ಲಾರ ಕಾಣಿಸುತ್ತಾ ನದಿ ಬರ್ತಾ ಇರೋದು ಅಂತ ನೋಡೋಣ. ಎಷ್ಟು ದೂರ ನೋಡ್ತೀವೋ ಅಷ್ಟು ದೂರನೂ ಕಾಣಿಸ್ತಿದೆ ಇದು ಡ್ಯಾಮು. ಇದೇನಾರ ಕ್ಲೀನ್ ಇದ್ದಿದ್ರೆ ಎಷ್ಟು ಊರಿಗೆ ನೀರು ಕೊಡ್ಬೋದಿತ್ತು ಲೆಕ್ಕ ಹಾಕೊಳ್ಳಿ ನೀವೇ. ಆ ನದಿ ಆ್ಯಕ್ಚುಯಲ್ ಪಾರ್ಟ್ ಎಲ್ಲಿ ಬಂದು ಸೇರುತ್ತೆ ಅಂತ ನೋಡಬೇಕು ಅಂದರೆ ಆ ಕಡೆ ಸೈಡಿಂದ ಬರುತ್ತೆ ಹರ್ಕೊಂಡು, ಆ ಕಡೆ ಸೈಡಿಂದ ಬಂದು ಅಲ್ಲಿಗೆ ಸೇರ್ಕೊಳ್ಳುತ್ತೆ. ಇಲ್ಲಿ ಕಾಣಿಸಲ್ಲ, ಆಪೋಸಿಟ್ ಸೈಡ್ ಇದೆ. ಆ ಕಡೆ ಹೋಗೋಕೆ ಯಾವುದೂ ರೋಡ್ ಇಲ್ಲ. ತುಂಬ ದೂರದವರೆಗೂ ನೀರಿದೆ ಆ ಕಡೆ ಸೈಡ್ಗೆ. ಸೊ ಆಪೋಸಿಟ್ ಸೈಡ್ ಹೋಗೋಣ ಇವಾಗ. ಹಿಂಭಾಗದಲ್ಲಿ ಅಷ್ಟು ನೀರಿಲ್ಲ, ಇಲ್ಲಿ ನೋಡ್ಬೋದು, ನೋಡ್ದಷ್ಟು ದೂರ ನೀರು ಕಾಣಿಸುತ್ತೆ ನೋಡಿ. ಇವಾಗ ಕಾಣಿಸುತ್ತೆ ನದಿ ಬಂದು ಸೇರೋ ಪಾರ್ಟು. ಅಲ್ಲಿ ಆ ಕಡೆ ಜಾಸ್ತಿ ನೀರಿದೆ. ಈ ಕೆರೆ ಬೆಳೆದಿರೋ ಹುಲ್ಲನ್ನೇ ತಗೊಂಡೋಗ್ತಾರೆ ಇಲ್ಲಿರೋ ಜನ.
ಇಲ್ಲಿವರೆಗೂ ಸ್ಮೆಲ್ ಬರ್ತಿದೆ. ಅದು ಹೆಂಗೆ ಈ ಹುಲ್ಲನ್ನ ಹಾಕ್ಬಿಟ್ಟು ಹಸು ಸಾಕ್ತಾರೋ? ಇಲ್ಲಿ ಬೆಳೆದಿರೋ ಹುಲ್ಲನ್ನೇ ತಗೊಂಡೋಗ್ತಾರಲ್ಲ, ಹಸುಗೇನು ಆಗಲ್ವಾ? ಏನೋ ಕಾಯಿಲೆ ಬರಲ್ವಾ? ಎಲ್ಲ ಕೆಮಿಕಲ್ಗಳನ್ನು, ಕಸ, ಬಾತ್ರೂಮ್ದೆಲ್ಲ ಇಲ್ಲೇ ಬಂದಿರುತ್ತೆ. ನಾನು ಕಸ ಗಿಸ ಅನ್ಕೊಂಡು ನಾನೇ ಕಸ ಆಗ್ಬಿಡ್ತೀನಿ. ಏನೋ ಮಾಡಲು ಹೋಗಿ ಏನು ಮಾಡಿದೆ ನೀನು? ಥೂ, ಇಲ್ಲಿ ನಿಲ್ತ್ಕೊಳ್ಳೋಕ್ಕೂ ಆಯ್ತಾ ಇಲ್ಲ. ಅಂಥದ್ರಲ್ಲಿ ಅಲ್ಲಿ ಹುಲ್ಲನ್ನ ತಗೊಂಡು ಹೋಗ್ತಾ ಇದ್ರು ಕುಯ್ಕೊಂಡು. ಜಾಸ್ತಿ ನದಿ ತುಂಬಿ ಹರಿದಾಗ, ಇದು ಅಣೆಕಟ್ಟು ಅಥವಾ ಕೆರೆ ತುಂಬ ಹರಿದಾಗ ಆ ಕಡೆಯಿಂದ ಹೋಗುತ್ತೆ. ಆ ಕಡೆ ಕಟ್ಟಿರೋ ಗೋಡೆಯಿಂದ ನೀರು ಆ ಕಡೆ ಸೈಡ್ಗೆ ಹೋಗುತ್ತೆ. ಇಲ್ಲಿ ನೋಡ್ಬೋದು ನೀರು ಅಲ್ಲೆಲ್ಲ ಗ್ರೀನಾಗೇ ಕಾಣಿಸ್ತಾ ಇತ್ತು, ಹುಲ್ಲೇ ಬೆಳೆದಿರೋ ಥರನೇ ಕಾಣಿಸುತ್ತೆ, ಏನು ನೀರೇ ಇಲ್ದಿರೋ ಥರ. ಆದರೆ ಫ್ಲೋ ನೋಡ್ಬೋದು. ಇದೇ ನೀರು Arkavathi ನದಿಗೆ ಜಾಯಿನ್ ಆಗುತ್ತೆ. ಆ Arkavathi ಮುಂದೆ ಹೋಗ್ಬಿಟ್ಟು ಕಾವೇರಿ ನದಿಗೆ ಜಾಯಿನ್ ಆಗುತ್ತೆ. ಆ ಕಡೆ ಸೈಡ್ಗೆ ನೋಡಿದ್ರೆ ಅಲ್ಲಿ ನೀರಿದೆ. ಓಹೋ, ಈ ಸೀನ್ನ ನೋಡ್ ಗುರು, ಹೆಂಗ್ ಹರಿತಾ ಇದೆ ನದಿ. ನೋಡ್ಬೋದು ಫ್ಲೋ ಎಷ್ಟಿದೆ ಅಂತ. ಆ ಕಡೆ ನೋಡಿದ್ರೆ ಹುಲ್ಲಿದೆ, ಏನು ನೀರೇ ಇಲ್ಲ ಅನ್ನೋ ಥರ ಅನ್ಸುತ್ತೆ. ಆದರೆ ಈ ಕಡೆಗೆ ಬಂದರೆ ಫುಲ್ ಫ್ಲೋ ಅಲ್ಲಿ ಹರಿತಾ ಇದೆ. ಸನ್ಸೆಟ್ ಕೂಡ ಆಗ್ತಾ ಇದೆ. ಲೊಕೇಶನ್ ಮಾತ್ರ ಸಖತ್ತಾಗಿದೆ, ಆದರೆ ನೀರು ಮಾತ್ರ ಗಲೀಜು. ಇಲ್ಲಿ ನೋಡಿ ಕ್ಲಿಯರಾಗಿ ಕಾಣಿಸುತ್ತೆ. ಹುಲ್ಲು ಒಳಗಡೆಯಿಂದ ಒಂಥರ ಮೇಲ್ಗಡೆ ಪದರದ ಥರ ಈ ಹುಲ್ಲು ಬೆಳೆದಿದೆ, ಅದ್ರ ಅಡಿಯಿಂದನೇ ನೀರು ಹರ್ಕೊಂಬರ್ತಾ ಇದೆ. ಅದು ಆ ಕಡೆಯಿಂದ ಬರೋದು ಗೊತ್ತಾಗಲ್ಲ, ಈ ಕಡೆ ಹೋಗ್ತಾ ಇರೋದು ಗೊತ್ತಾಗಲ್ಲ. ಇಲ್ಲಿ ಕ್ಲಿಯರ್ ಆಗಿದೆ. ಈ ಬಂಡೆಗಳ ಮಧ್ಯೆ ಹೋಗ್ಬೇಕಾದ್ರೆ ನೀರು ಕಾಣಿಸ್ತಾ ಇದೆ, ಅಲ್ಲಿಂದ ಕಾಣಿಸ್ತಾ ಇಲ್ಲ. ಸದ್ಯಕ್ಕೆ ನಾನು ಇಲ್ಲಿಂದ ಹೊರಡ್ತೀನಿ.
ವಾಸನೆ ಹೊಡಿತಾ ಇದೆ ಅಂದರೆ ಆ ಕಡೆ ನಿಲ್ಸೋಕ್ಕೆ ಆಗಲಿಲ್ಲ, ನೊರೆ ಬರ್ತಿದೆಯಲ್ಲ ಆ ಜಾಗದಲ್ಲಂತೂ ಗಬ್ಬು ಅಂದರೆ ಗಬ್ಬು ವಾಸನೆ, ತಡ್ಕೊಳಕ್ಕೆ ಆಗಲ್ಲ. ಕೆರೆ ತುಂಬಿದಾಗ ಇಲ್ಲಿಂದ ನೀರು ಬರುತ್ತೆ, ಇಲ್ಲ ಅಂದರೆ ಬಂಡೆ ಮಧ್ಯಗಳಿಂದ ಆ ಕಡೆಯಿಂದ ಬರುತ್ತೆ.
ಇದು Arkavathi ನದಿಗೆ ಹೋಗಿ ಸೇರುತ್ತೆ ಆ ಕಡೆ.
ಬಿಡದಿಲಿ ನದಿ ಬಂದು ಸೇರೋ ಜಾಗ ನೋಡಿದೆ. ಇವಾಗ ನದಿ ಮುಂದೋಗಿ Arkavathi ನದಿನ ಸೇರುತ್ತೆ. ಆ ಜಾಗನ ಹುಡ್ಕೊಂಡು ಹೊರಟಿದ್ದೀನಿ.
ಆಲ್ಮೋಸ್ಟ್ ಸೂರ್ಯ ಮುಳುಗ್ತಾ ಇದ್ದಾನೆ. 6 ಗಂಟೆ 10 ನಿಮಿಷ ಆಯಿತು. ನನಗೆ ಇನ್ನೂ 20 ನಿಮಿಷ, 29 ನಿಮಿಷ ತೋರಿಸ್ತದೆ ಇಲ್ಲಿಂದ. ನಾನು ಹೋಗೋಷ್ಟು ಕತ್ಲನೇ ಆಗುತ್ತೆ. ಈ ರೋಡ್ ಈ ಥರ ಇದೆ ಅಂತ ಗೊತ್ತಿದ್ರೆ ನಾನು ಬರ್ತಾನೆ ಇರಲಿಲ್ಲ. ನೋಡೋಣ, ಟ್ರೈ ಮಾಡೋಣ. ಅಕಸ್ಮಾತ್ ಬೇಗ ಹೋಗಿ ತೋರ್ಸೋಕ್ಕಾಗುತ್ತಾ ಅಂತ. 15 ಕಿಲೋಮೀಟ್ರ್ ಅಪ್ಪ ಅಂತಾರೆ.
ಆ ಕಿತ್ತೋದ್ ರೋಡ್ಗಳನ್ನ ದಾಟ್ಕೊಂಡು ನಾನು ಇವಾಗ Kanakapura ಹೈವೇಗೆ ರೀಚ್ ಆಗಿದ್ದೀನಿ.
ಆಲ್ಮೋಸ್ಟ್ Kanakapura ಕ್ಕೆ ಬಂದ್ಬಿಟ್ಟೆ. ನಾನು ಹೊರಟಿದ್ದು Bengaluru ಬಾಪೂಜಿ ನಗರದಿಂದ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಹೊರಟು ಬಿಡದಿಗೆ ಬಂದು, ಬಿಡದಿಯಿಂದ ಇವಾಗ ಆಲ್ಮೋಸ್ಟ್ Kanakapura ರೋಡಿಗೆ ಬಂದಿದ್ದೀನಿ. 12 ಮಿನಿಟ್ಸ್ ತೋರಿಸ್ತಾ ಇದೆ ಇಲ್ಲಿಂದ. ಈಗ ನಾನು ರೈಟ್ ತಗೋಬೇಕು. ಈ ಹೈವೇಯಿಂದ ಒಳಗಡೆಗೆ ಒಂದು 5 ಕಿಲೋಮೀಟ್ರ್ ಹೋಗ್ಬೇಕು ಅಂತ ತೋರಿಸ್ತಾ ಇದೆ. ನನಗೇನು ಪ್ರಶ್ನೆ ಅಂದರೆ, ಆಲ್ಮೋಸ್ಟ್ ಕತ್ಲೆ ಆಯಿತು, ಕಾಣಿಸುತ್ತಾ ನಾನು ಹೋದರೆ?
ರೈಟ್ ತಗೊಳ್ಳೋದನ್ನ ಮರೆತು ಸ್ವಲ್ಪ ಮುಂದೆ ಹೋಗಿ ವಾಪಸ್ ರಿಟರ್ನ್ ಬಂದೆ. ಇವಾಗ ನಾನು ಹಳ್ಳಿ ರೋಡ್ಗಳ ಮುಖಾಂತರ Vrishabhavathi ನದಿ ಮತ್ತು Arkavathi ನದಿ ಸೇರೋ ಜಾಗಕ್ಕೆ ಹೋಗ್ತೀನಿ. ಈಗ ನಾನು ಹೋಗ್ತಿರೋ ಲೊಕೇಶನ್ನು ಗೂಗಲ್ ಮ್ಯಾಪಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ. ಆಲ್ಮೋಸ್ಟ್ ನಾನು ಈ ಜಾಗ ತಲುಪಬೇಕಾದ್ರೆ 6:45 ಆಗಿತ್ತು, ಕತ್ಲಾಗೋ ಸಮಯ. ಹಳ್ಳಿಗಳನ್ನೆಲ್ಲ ದಾಟ್ಕೊಂಡು ಬರೀ ತೋಟ ಮತ್ತು ಗದ್ದೆಗಳಿರೋ ರೋಡಿಗೆ ಬಂದೆ. ಇಲ್ಲಿ ಅಲ್ಲೊಂದು ಇಲ್ಲೊಂದು ಮನೆಗಳಿದೆ.
ಗೋಪ್ರೋ ಬ್ಯಾಟ್ರಿ ಕೂಡ ಖಾಲಿ ಆಯಿತು. ಆಲ್ಮೋಸ್ಟ್ ಕತ್ಲೆ ಆಗಿದೆ. ತೋಟಗಳ ರೋಡ್ ಮುಖಾಂತರ ಇಲ್ಲಿ ಬಂದು ನಿಲ್ಸಿದ್ದೀನಿ ಗಾಡಿನ. ಇನ್ನೂ ಆ ಕಡೆ ನಡ್ಕೊಂಡು ಹೋಗ್ಬೇಕು. ಇಲ್ಲಿಂದನೇ ಹೋಗೋದಾ? ಹೆಂಗೆ ಹೋಗೋದು ಗುರು? ನಂದು ಅರ ಸಾಹಸ ಆಗೈತಿ ಇದೊಂದು. ಅಪ್ಪ, ಇಲ್ಲಿವರೆಗೂ ತೊಗೊಬರ್ಬೋದಿತ್ತು, ನಾನು ನೋಡ್ಕೊಂಡಿಲ್ಲ. ಆಲ್ಮೋಸ್ಟ್ ಕತ್ಲೆ, ಗೊತ್ತಿಲ್ಲದೆ ಇರೋ ಊರು, ಗೊತ್ತಿಲ್ಲದೆ ಇರೋ ಜಾಗ. ಯಾವ ನದಿ ಇದೆಯಪ್ಪ, ಚೂರು ಕಾಣಿಸ್ತಾನೆ ಇಲ್ಲ. ನಾನು ಬಂದಿದ್ದ ದಾರಿನ ಮರ್ತಿಲ್ಲ ಅಂದರೆ ಸಾಕು. ನವಿಲುಗಳು. ಇಲ್ಲಿ ಯಾವುದು ಸರಿಯಾಗಿ ದಾರಿ ಇಲ್ಲ, ಎಲ್ಲಿ ಹೋಗ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಇನ್ನು 1 ಅವರ್ ಮುಂಚೆ ಬಂದಿದ್ರೆ ಸರಿ ಹೋಗ್ತಿತ್ತು. ಓಡಿ ಓಡಿ ಸಾಕಾಯ್ತು.
ಇವಾಗ ಕಾಣಿಸ್ತಿದೆ ನೋಡಿ. ಫೈನಲಿ ಕಷ್ಟಪಟ್ಟು ಹುಡ್ಕೊಬಂದು ಕಂಡು ಹಿಡಿದ್ಬಿಟ್ಟೆ ನೋಡಿ. ಅಲ್ಲೆಲ್ಲ ಹಳ್ಳಿ ತೋಟ. ಈ ಕಡೆಯಿಂದ ಬರ್ತಿರೋದು Vrishabhavathi ನದಿ. ಅದೇ ನಾನು ಬಿಡದಿಲ್ ತೋರಿಸಿದ್ನಲ್ಲ ಅಲ್ಲಿಂದ. ಇದು ಮಂಚಿನ ಬೆಲೆಯಿಂದ ಬರ್ತಿರೋ Arkavathi ನದಿ. ಇವೆರಡು ಸೇರಿ ಮುಂದೆ ಹೋಗ್ತಿದೆ ನೋಡಿ. ಮುಂದೆ ಒಂದು ಡ್ಯಾಮ್ ಕಟ್ಟಿದ್ದಾರೆ ಒಂದು 30 ಕಿಲೋಮೀಟರ್ ದೂರದಲ್ಲಿ. ಆ ಡ್ಯಾಮಲ್ಲಿ ನೀರು ಬಿಟ್ಟಾಗ ಈ ನದಿ ಹೋಗಿ ಕಾವೇರಿ ನದಿಗೆ ಸೇರುತ್ತೆ. ಅದನ್ನೇ ಮೇಕೆದಾಟು ಸಂಗಮ ಅಂತ ಹೇಳ್ಬೋದು. ಕಷ್ಟಪಟ್ಟು ಬಂದು ನೋಡ್ದಂಗಾಯ್ತು. ಹೆಂಗೂ ಕಂಪ್ಲೀಟಾಗಿ ಕತ್ಲೆ ಆಗಿಲ್ಲ. ನಾನು ಇಲ್ಲಿಂದ ಹೊರಡ್ತೀನಿ. ಇದೆರಡು ಸೇರಾದ್ಮೇಲೆ ಇದು Vrishabhavathi ಅಲ್ಲ, ಇವಾಗ Arkavathi ನದಿ ಅಂತಾನೆ. ಇದು ಕಾವೇರಿ ನದಿಯ ಒಂದು ಉಪನದಿ. ಆದರೆ ಇದ್ರ ಪರಿಸ್ಥಿತಿ ಮಾತ್ರ ಕೇಳಬೇಡಿ, ನಿಮಗೂ ಗೊತ್ತಲ್ಲ. ಈ ವಿಡಿಯೋದಲ್ಲಿ ಇಷ್ಟೇ. ನಾನು ಇಲ್ಲಿಂದ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.
ಏನೋ ನೋಡಾಯಿತು, ಜೋಶಲ್ಲಿ ಹೊರಡ್ತೀನಿ ಅಂತ ಹೇಳಿದೆ, ಆದರೆ ಕತೆ ಅಲ್ಲಿಗೆ ಮುಗಿಲಿಲ್ಲ.
ಇವಾಗ ನನ್ನ ಗಾಡಿ ಹುಡ್ಕೋದು ಟಾಸ್ಕು. ಕೆರೆ ಇದೆ, ಕೆರೆ ಪಕ್ಕ ನಿಲ್ಸಿದ್ದೀನಿ, ಅದೊಂದು ನೆನಪಿದೆ ನೋಡಿ. ಏನೋ ಸಾಹಸ ಮಾಡಿದ್ದೀನಿ ಹುಚ್ಚಂತರ. ಏನೋ ಇದೆ ಗುರು, ಹುಳುಗಳು ಬೇರೆ ಬಂದಿದೆ. ಏನಾದ್ರು ಹಾವು ಗೀವು ಇತ್ತಂದ್ರೂ ಗೊತ್ತಾಗಲ್ಲ. ಶೂ ಕೂಡ ಹಾಕೊಂಬಂದಿಲ್ಲ ನಾನು.
ಮೊಬೈಲಲ್ಲಿ ನೈಟ್ ಮೋಡ್ ಆನ್ ಆಗಿರೋದ್ರಿಂದ ಸ್ವಲ್ಪ ಬೆಳಕು ಕಾಣ್ತಿದೆ. ರಿಯಾಲಿಟಿಯಲ್ಲಿ ತುಂಬ ಕಷ್ಟ ಆಗುತ್ತೆ.
ಏನ್ ಮಾಡೋದು?
ಹೇಗೋ ಟಾರ್ಚ್ ಹಾಕ್ಕೊಂಡು ನನ್ನ ಗಾಡಿ ಹುಡ್ಕೊಂಡು ಹೊರಟೆ. ಯಾಕಂದರೆ ಬಂದಿದ್ದೇ ಒಂದು ರೂಟಲ್ಲಿ, ನಾನು ಹೋಗ್ತಾ ಇರೋದೇ ಒಂದು ರೂಟಲ್ಲಿ. ಅಲ್ಲಿ ಯಾವುದೇ ಜನಗಳು ಕೂಡ ಇರಲಿಲ್ಲ.
ಮೀಟ್ರ್ ಆಫ್ ಆಗ್ತಾ ಇದೆ.
ಈ ಗೂಗಲ್ ಮ್ಯಾಪ್ನೇ ನೋಡಿಕೊಂಡು ಹೇಗೋ ಕೆರೆನ ಹುಡ್ಕೊಂಡು ಹೊರಟೆ.
ಕಾಲ್ದಾರಿ ಕಾಣಿಸ್ತದೆ, ಅದರಲ್ಲೇ ಹೋಗ್ತಾ ಇದೀನಿ. ಈ ಕೆರೆ ಎಲ್ಲ ಐತೆ ಗುರು, ಯಾಕೆ ನೋಡೋಣ. ಅಪ್ಪ, ಫೈನಲಿ ಕೆರೆ ಹತ್ರ ಬಂದೆ. ನೋಡ್ಬೋದು, ಸುತ್ತಮುತ್ತ ಒಬ್ಬರೂ ಇಲ್ಲ. ತುಂಬ ಕನ್ಫ್ಯೂಸಿಂಗ್. ನಮ್ಮ ಬೈಕ್ ನಿಂತಿದೆ ನೋಡಿ. ಇಲ್ಲಿಂದ ಹೋಗೋದು ನಾನು, ಅಲ್ಲಿಂದ ಬಂದಿದ್ದೀನಿ. ಈಗ ಎಸ್ಕೇಪ್ ಆಗ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಬಾಯ್. ನಾನು ಬಂದ ದಾರಿ ಇಲ್ಲೆಲ್ಲ ಕನ್ಫ್ಯೂಷನ್, ಯಾವ ರೋಡ್ ಹೋಗ್ಬೇಕು, ಸ್ಟ್ರೈಟ್ ಹೋಗ್ಬೇಕಾ ಲೆಫ್ಟ್ ಹೋಗ್ಬೇಕಾ ಅಂತ.
ಇದಾಗಿತ್ತು ಸಂಪೂರ್ಣ Vrishabhavathi ನದಿ ತೋರಿಸೋ ಪ್ರಯತ್ನ.
ಇವಾಗ ಸದ್ಯಕ್ಕೆ ಗೂಗಲ್ ಮ್ಯಾಪ್ ಹಾಕೋತೀನಿ ಅಷ್ಟೇ.
ವಿಡಿಯೋನ ಇಲ್ಲಿವರೆಗೂ ನೋಡಿದರೆ ನಿಮ್ಮೆಲ್ರಿಗೂ ಧನ್ಯವಾದಗಳು.